ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಭಾಗ 2 ಮತ್ತೆ ಮುಂದುವರಿಸ್ತೀನಿ. ಲಕ್ಷ್ಮಿ ಅಕ್ಕರನ್ನ ಮಾತಾಡಿಸ್ತೀನಿ. ಅವ್ರು ಸ್ವಲ್ಪ ಅರ್ಜೆಂಟ್ ಅದಾರ, ನಾಳೆ ಅವ್ರ ಏನೋ ಒಂದು ದೇವ್ರ ಕಾರ್ಯ ಇಟ್ಕೊಂಡಾರ. ಅವ್ರು ಇಲ್ಲೆಲ್ಲರಿಗೆ ಅರಿಶಿನ ಕುಂಕುಮ ಕೊಡಾಕ್ ಬಂದವ್ರನ್ನ ಕರ್ಕೊಂಬಂದ್ ಕುಂದಿಸ್ಕೊಂಡಿನಿ. ಅವ್ರ ಹೆಸರು ಸಂದರ್ಶನ ಕೊಡಾಕ್ ಬಂದವರೇ ಅಲ್ಲ. ಅಮ್ಮ, ನಿಮ್ಮ ಅಜ್ಜಾರ 7 ಜನ, 7 ಜನರಲ್ಲಿ ಕಲಾವಿದರು ಯಾರಿದ್ರು?
7 ಜನ ಕಲಾವಿದ್ರು ಅವ್ರು ಮೊದ್ಲಿಂದ ಕಲಾವಿದ್ರು.
7 ಜನನು ಕಲಾವಿದ್ರ?
7 ಜನ ಕಲಾವಿದ್ರು ಅವ್ರು.
7 ಜನ. ದೊಡ್ಡ ಅಜ್ಜಾರ ಹೆಸರೇನ್ರಿ?
ಅವ್ರ ಇದು ದೊಡ್ಡವ್ರ ಹೆಸರು ಏನೈತಿ ತಾಯಿ, ರಾಮಚಂದ್ರ ಅಂತ ಐತಿ.
ಹಾ ಹಾ ಹೌನ್ರಿ.
ಇನ್ನೊಬ್ರು ಇವ್ರು ಬಸವರಾಜ.
ಪಸಂದ್ ಕೊಡ್ರಿ.
ಎರಡನೇ ಅಜ್ಜಾರ್ ಬಸವರಾಜ.
ಕೊಡೇಕಲ್ ಕಂಪ್ನಿ.
ಹೌದು. ಮೂರನೇ ಅಜ್ಜ ಅವ್ರ ಹೆಸರೇನ್ರಿ?
ಸುರೇಶ್ ಅಂತ ಹೇಳಿ.
ಸುರೇಶ. ನಾಲ್ಕನೇ ಅಜ್ಜಾರು ನಿಮ್ಮ
ನಾಲ್ಕನೇದು ಧರ್ಮಣ್ಣ. ನಮ್ಮ ಅಜ್ಜನ ಹೆಸರು ಇದು ಈರಪ್ಪ.
ಈರಪ್ಪ. ಮತ್ತೆ ಯಾರು ಸಹ ಕಲಾವಿದ್ರು ಅವ್ರಿಗಿಂತ ಸಣ್ಣವ್ರು ಯಾರು?
ಎಲ್ಲ ಮಕ್ಕಳು ಅವ್ರ ಹೊಟ್ಟೆ ಹುಟ್ಟಿದವರೆಲ್ಲ ಕಲಾವಿದ್ರೆ ಅದಾರ. ಸೊಸಿದರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕಲಾವಿದ್ರೆ ಅದಾರ.
ಹೌದಾ? ಹಂಗಾರ ನಿಮ್ದು ಒಂದ್ ಕಂತನೆ ಮುಗಿಯಂಗಿಲ್ಲಮ್ಮ.
ನಮ್ದು ಬಾಳ ಉದ್ದ ಐತಿ.
ನೀವು ಹೋಗ್ರಿ, ನಾಳೆ ಮತ್ತೊಂದ್ಸಾರಿ ನಾನೇ ಬರ್ತೀನಿ ಅಂತ. ಓಕೆ, ಯಾಕಂದ್ರೆ ಅವರು ಅರ್ಜೆಂಟ್ ಮೇಲೆ ಅದಾರ, ಒಟ್ಟು ಕೇಳಕತ್ತೀರ, ಅವ್ರಿಗೆ ಹೇಳಕ್ ಆಗತ್ತ. ನೀವು ಹೋಗಿರಿ ಅಮ್ಮ, ನಿಮ್ ಸಂದರ್ಶನಕ್ಕೆ ಮತ್ತೊಂದ್ಸಾರಿ ನಾನು ಬರ್ತೀನಂತ.
ಮತ್ತೊಂದ್ಸಲ.
ಓಕೆ ರಾಮ. ಓಕೆ, ಅವ್ರನ್ನ ಕಳಿಸ್ಕೊಟ್ಟು ಬೀಳ್ಕೊಡ್ತೀವಿ. ಅಮ್ಮಾರು ಮಾತಾಡ್ತಾರೆ. ಹೇಳಿ ಅಮ್ಮ, ನೀವು ದೊಡ್ಡಮ್ಮನವರು ಕಲಾವಿದರು, ತಾಯಿ ಕಲಾವಿದೆ, ಮತ್ತೆ ಯಾರ್ಯಾರು ಇದ್ದಾರೆ ಕಲಾವಿದರು?
ಹೌದ್ರಿ, ತಾಯಿನೂ ಕಲಾವಿದ್ರು ಅಂದ್ರೆ ನಮ್ಮ ಈಗ ನಮ್ಮ ಮಗನ ಅದನ್ರಿ.
ಹ್ಞೂ, ಅಲ್ಲ ಅಲ್ಲ, ತಾಯಿ, ಚಿಕ್ಕಮ್ಮ, ಅಜ್ಜ ಅಜ್ಜಿಯರು.
ತಂದೆ ತಾಯಿ ಚಿಕ್ಕಮ್ಮ ಎಲ್ಲರೂ ಕಲಾವಿದ್ರಿ. ಅಜ್ಜ ಅಜ್ಜಿಯವ್ರು ಇದ್ದಿದ್ದಿಲ್ರಿ.
ಹ್ಞೂ
ಅಂದ್ರೆ ಇವ್ರ ನಮ್ ದೊಡ್ಡಪ್ಪ ದೊಡ್ಡಮ್ಮ, ಇವ್ರು ನಮ್ಮಮ್ಮ ನಮ್ಮಪ್ಪರು ಇವರೆಲ್ಲ ಕಲಾವಿದ್ರು.
ಹ್ಞೂ. ನಿಮ್ ದೊಡ್ಡಮ್ಮನ ಹೆಸರೇನ್ರಿ?
ಪಂಡ್ರಿಬಾಯಿ ಅಂತ್ರಿ.
ಫಂಡ್ರಿ ಬಾಯಿ.
ಹ್ಞೂನ್ರಿ.
ಅವ್ರ ಮಕ್ಕಳೆಲ್ಲ ಎಷ್ಟು ಜನ ಅದಾರ?
ಅವ್ರು 4 ಜನ ಅದಾರ್ರಿ ಮಕ್ಕಳು.
ಹ್ಞೂನ್ರಿ.
ಒಬ್ರು ಬೆಂಗಳೂರಲ್ಲಿ ಅದಾರ್ರಿ ಇಬ್ರು.
ಅವ್ರ ಕಲಾವಿದ್ರು ಯಾರದಾರ?
ಕಲಾವಿದ್ರು ಯಾರು ಇಲ್ರಿ. ಒಬ್ರು ಅವರೇ ನಮ್ ದೊಡ್ಡಣ್ಣನೇ ಸ್ವಲ್ಪ ಭಜನಾ ಇದ್ರೊಳಗ ಬೆಂಗಳೂರಲ್ಲಿ.
ಯಾರು ಇಲ್ಲ. ಎಸ್, ಓಕೆ, ಬೆಂಗಳೂರಲ್ಲಿ ಅದಾರ.
ಅಂದ್ರ ಮೊದಲು ಇಂಗ್ಲಿಷ್ ಟೀಚರ್ ಇದ್ರಿ ಅವರು.
ಹ್ಞೂನ್ರಿ.
ಅದು ಈಗ ರಿಟೈರ್ಡ್ ಆಗಿ ಬೆಂಗಳೂರಿಗೆ ಇದು ಭಜನಾ ಮಂಡಳ ಅಂತ ಮಾಡ್ಕೊಂಡು ಮಠದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ, ನಿಮ್ ಚಿಕ್ಕಮ್ಮನ ಮಕ್ಕಳು ಎಷ್ಟು ಮಂದಿ ಇದಾರ್ರಿ?
ನಾವೇ ರೀ, ಅಂದ್ರೆ ನಾವು 3 ಜನ ರೀ, ಇಬ್ರು ಅಕ್ಕ ತಂಗಿಯರು ಒಬ್ಬ ತಮ್ಮ.
ಅಲ್ಲಲ್ಲ, ನಿಮ್ ತಾಯಿ ತಂಗಿ ಮಕ್ಕಳು ಯಾರ ಕಲಾವಿದ್ರು ಅಂದ್ರಲ್ಲ?
ನಾವೇ ರೀ ನಮ್ ತಾಯಿ ತಂಗಿ ಅಂದ್ರೆ
ನಿಮ್ ತಾಯಿ, ನಿಮ್ ಚಿಕ್ಕಮ್ಮನ ಮಕ್ಕಳು,
ನಮ್ಮ ಚಿಕ್ಕಮ್ಮನ ಮಕ್ಕಳಂದ್ರೆ ದೊಡ್ಡ ಮರದ್ರಿ,
ಈಗ ಹೇಳಿದ್ದವ್ರು ದೊಡ್ಡಮ್ಮರ್ದ್ರಿ, ಹೇಳತ್ತಿದ್ ಇವ್ರ ತಾಯಿ ಅಂದ್ರು.
ನಿಮ್ ತಾಯಿಯವ್ರಿಗೆ ಎಷ್ಟು ಜನ ಮಕ್ಕಳು?
ನಮ್ ತಾಯಿಯವ್ರು 3 ಜನ ರೀ.
3 ಜನ. ಹೆಣ್ಣು ಮಕ್ಕಳು ಎಷ್ಟು ಜನ?
ನಾವಿಬ್ರು, ಒಬ್ಬ ತಮ್ಮ ಇದ್ದನ್ರಿ.
ಒಬ್ಬ ತಮ್ಮ ಅದ. ನೀವು ಒಬ್ರು ಕಲಾವಿದ, ಇನ್ನೊಬ್ರು ಏನ್ ಮಾಡ್ತಾರ?
ನಮ್ಮ ಅಕ್ಕನೂ ಕಲಾವಿದಳೇ ಇದ್ರಿ.
ಹ್ಞೂ, ಅವರು ಕಲಾವಿದನ.
ಅವ್ರ ಅಕ್ಕಾರಿ, ನಾವ್ ತಂಗಿರಿ. ಅಕ್ಕನೂ ಕಲಾವಿದ್ರು, ಶೋಭಾ ಹೆಗಡೆ ಅಂತಾರೆ.
ಅವ್ರ ಹೆಸರೇನ್ರಿ? ಶೋಭಾ ಹೆಗಡೆ.
ಅವನ್ರಿ.
ತಮ್ಮ ಏನ್ ಮಾಡ್ತಾರ?
ತಮ್ಮ ಇದು ಏನ್ರಿ ಡ್ರಾಯಿಂಗ್ ಟೀಚರ್ ಇದ್ದನ್ರಿ ಅವ್ರು.
ಡ್ರಾಯಿಂಗ್ ಟೀಚರ್ ಇದಾರ.
ಹ್ಞೂನ್ರಿ.
ಅವ್ರ ಮಕ್ಕಳಲ್ಲಿ ಯಾರೋ ಕಲಾವಿದರು ಇಲ್ಲ, ಮದುವೆನೇ ಆಗಲಿಲ್ಲ.
ಅವನಿಗೆ ಮದ್ವೆನೇ ಆಗಿಲ್ರಿ ಸರ್. ಆಗಿಲ್ರಿ ಮದ್ವೆ.
ಆಮೇಲೆ ನಿಮಗೆ ಮಕ್ಕಳು ಎಷ್ಟು ಜನ?
ನನಗ್ 3 ಜನ ರೀ.
3 ಜನ. ಇವರೊಬ್ರು,
ಇವಳ ಎರಡನೇದವಳು, ಮೊದಲನೇದ ಮಗ ಪಾಠ ಮಾಡ್ತಾನ ಅವನು, ಇಲ್ಲೇ ಇರ್ತಾನ್ರಿ ವಿಜಯ್ ಕುಮಾರ್ ಅಂತ ಹೇಳಿ ಹೆಗಡೆ.
ಅವ್ರು ಎಲ್ಲಿರ್ತಾರೆ? ವಿಜಯ್ ಕುಮಾರ್ ಹೆಗಡೆ.
ಹ್ಞೂನ್ರಿ.
ಯಾವ ಕಂಪನಿನಲ್ಲಿ ಅದಾರ?
ಇಲ್ಲಿ ಮಂಡಗೇರಿ ರೀ.
ಮಂಡಲಗಿರಿ ಕಂಪನಿನಲ್ಲಿ ಅದಾರ.
ಹಾನ್ರಿ.
ಅವರೇ ಒಬ್ರ ಮಗ,
ಇಲ್ರಿ, ಇಬ್ರು ಅದಾನ್ರಿ.
ಇನ್ನೊಬ್ಬ ಅವ್ರು ಏನ್ ಮಾಡ್ತಾರ?
ವಿಕ್ರಮ್ ಹೆಗಡೆ ಅಂತ. ಆದ್ರೆ ಅವನು ಇದು ಈ ಕಲಾವಿದ್ರು ಇದ್ರೊಳಗೆ ಇಲ್ರಿ ಅವನು.
ಇಲ್ಲ ಇಲ್ಲ,
BLD ಇದ್ರೊಳಗೆ ಕೆಲಸ ಮಾಡಕತ್ತಾನ್ರಿ.
ಬೆಲ್ಡಿನಲ್ಲಿ ಕೆಲಸ ಮಾಡ್ತಾರ.
ಕೆಲಸ ಮಾಡ್ತಾನ್ರಿ.
ನಿಮ್ಗ ಕಲೆ ಇವ್ರು ಕಳಿಸಿದ್ರು ಅಂತ ಬಂದ್ರು, ಏನ್ ನಿಮ್ಗೂ ಪಾತ್ರ ಮಾಡ್ಬೇಕಂತ ಅನಿಸಿ ಬಂದ್ರು?
ನನಗ್ ಪಾರ್ಟ್ ಮಾಡ್ಬೇಕನ್ನೋದ್ಕಿಂತ ಡ್ಯಾನ್ಸ್ ಮಾಡ್ಬೇಕನ್ನೋ ಹುಚ್ಚು ಬಾಳ ಐತ್ರಿ ಸಣ್ಣಾಕಿದ್ದಾಗಿಂದನು.
ಹಾ ಹಾ ಹೌದು
ಎಲ್ರೂ ಪಡದ ಮುಂದ್ಗಡೆ ಡ್ಯಾನ್ಸ್ ಮಾಡೋದು, ನಾ ಪಡದ ಹಿಂದೆ ಡ್ಯಾನ್ಸ್ ಮಾಡ್ತಿದ್ದೆ ರೀ.
ಮಾಡ್ತೀವಿ. ಹಾ, ಪ್ರಾಕ್ಟೀಸ್.
ಒಟ್ ನಾ ಇದಕ್ ಹೋಗ್ಬೇಕನ್ನೋದ್ ಬಾಳ ಐತ್ರಿ.
ಹೌದು
ನನಗ್ ಓದಾಕ್ ಬರಲ್ಲ, ಬರ್ಯಾಕ್ನು ಬರಲ್ಲ ರೀ.
ಹೌದು.
ಒಟ್ಟು ಹೇಳ್ಕೊಟ್ಟಿದ್ನ ತಲೆಯಾಗ ಇಟ್ಕೊಂಡ್ ಪಾರ್ಟ್ ಮಾಡೋದು.
ಇವಾಗ ಅಮೇಚೂರ್ ಹೋಗ್ತಾರೆ?
ಹೋಗ್ತೀನ್ರಿ, ಆದ್ರ ಓದಾಕ್ ಬರಲ್ಲ ಅನ್ನೋ ಸಂಬಂಧ ಹೋಗಂಗಿಲ್ಲ ರೀ.
ಹಾ ಹಾ ಹಾ
ಹೇಳ್ಕೊಡ್ತಾರ್ರಿ ಮಮ್ಮಿ, ಅದು ಹೇಳ್ಕೊಟ್ರೆ ಹೋಗಿರ್ತೇನೆ, ಹೋಗಿ ಮಾಡಿರ್ತೇನೆ.
ಹಾ ಹಾ ಹಾ. ನಾಟಕದ ಪುಸ್ತಕಗಳು ಬಂದ್ರ ಅವ್ರು ಹೇಳ್ಕೊಟ್ಟ ಮೇಲೆ ನೀವು ಕಲ್ತು
ಹಾ, ಅವ್ರೊಂದ್ 10-15 ದಿನದ ಅಡ್ವಾನ್ಸ್ ಜಲ್ದಿನ ಬುಕ್ ಕಳ್ಸಿದ್ರಂದ್ರ ಹೇಳ್ಕೊಡ್ತಾರ್ರಿ ಮನ್ಯಾಗ.
ಹೌದು
ಅದನ್ನ ಮೊಬೈಲ್ ಒಳಗ್ ರೆಕಾರ್ಡಿಂಗ್ ಮಾಡ್ಕೊಂಡ್ ಮೊಬೈಲ್ ತಗೊಂಡ್ ಹೋಗಿ ಮಾಡ್ತೇನೆ.
ಮಾಡ್ತೀರಿ. ಆಮೇಲೆ ವೃತ್ತಿ ರಂಗಭೂಮಿ ಅಂತ ಯಾವ ಕಂಪ್ನಿನಲ್ಲಿ ಮಾಡಿರಿ?
ನಾನ ಬಾಳ ಕಂಪ್ನಿ ಒಳಗ್ ಮಾಡೀನ್ರಿ.
ಹೌದು.
ಅಂದ್ರ ಎಲ್ಲೂ ಖಾಯಂ ಇಲ್ಲ ರೀ ನಾವು, ಹಿಂಗ್ ಟೆಂಪ್ರವರಿ ಹೋಗುದು.
ಹೌದು. ಅಂದ್ರ ಎಮರ್ಜೆನ್ಸಿ ಅಂತ ಕರೀತಾರೆ.
ಅಂದ್ರ ಒಂದೊಂದ್ ವರ್ಷ ರೀ. ಈಗ ಚಿತ್ರ
ಚಿತ್ರಿಗಿ ಕಂಪ್ನಿಯಲ್ಲಿ ಒಂದ್ ವರ್ಷ ಇದ್ದೆ ರೀ ನಾನು.
ಚಿತ್ರಗೆ ಗಂಗಾಧರ ಶಾಸ್ತ್ರಿಗಳ ಕಂಪನಿ.
ಹಾ ಹಾ,
ಇಲ್ರಿ, ಮಂಜಣ್ಣವ್ರ ಅದಾರಲ್ಲ ಈಗ.
ಈಗ ಮಂಜಣ್ಣ ನಡೆಸ್ತಾರ.
ಹಾ,
ಮಂಜಣ್ಣ ಅವ್ರ ಅಡ್ರೆಸ್ ಏನದು?
ಜಾಲಿ ಅಲ್ರಿ,
ಜಾಲಿ.
ಜಲ ಸಂಗನಾಳ ಹಿಂಗೇನೋ
ಸಂಗನಾಳ್
ಸಂಗನಾಳ್.
ಸಂಗನಾಳ ಅವ್ರೇನ್ ನಡೆಸ್ತಾರ.
ಹಾ,
ಹಾ ಅಲ್ರಿ.
ಅವ್ರ ಮಗನ ಶಾಲೆ ಕಲಿಸಿ ಏನೋ ಮಾಡ್ಬೇಕು ಅಂದ್ರೆ ಅವನು ಬಿಟ್ಟು
ಹೋದ್ರು
ಅವನು
ನಾಟಕಕ್ಕೆ ಬಂದ.
ನಾಟಕ ಕಂಪನಿಗ ಬಂದನ್ರಿ. ಹೌದ್ರಿ.
ಓಕೆ ಅಮ್ಮ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಂದಕ ಮನೆಯಲ್ಲಿ ನಿಮ್ದು ಕಲಾವಿದರದ ಕುಟುಂಬ,
ಹೌದು,
ಸಾಲಿನೂ ಕಡಿಮೆ ಆಯ್ತು ನಿಮ್ದು, ಸಾಲಿನ ಕಲೀಲಿಲ್ಲ.
ಶಾಲೆನ ಕಲ್ತಿಲ್ರಿ ಸರ್ ನಾವು. ಎಲ್ರಿ
ಬಂದ ಮೇಲೆ ಏನ್ ಅನ್ಸಾಕತೈತ್ರಿ ಈಗ ನಾವು ಕಲಾವಿದರಾಗಿದ್ದ ಸರಿ ಚಲೋ ಆತ ಅನ್ಸತ್ತ, ಚಲೋ ಆಗಿಲ್ಲ ಅಂತ ಅನ್ಸತ್ತ?
ಸರ್, ರಂಗಭೂಮಿ ವತಿಯಿಂದ ಎಲ್ಲಾ ನಮ್ಗ ಚಲೋ ಆಗೈತ್ರಿ.
ಹಾ
ಆಮೇಲೆ ಇರಾಕ ಸ್ಥಾನ ಆಗೈತಿ, ಅದ್ರಲ್ಲಿಂದ ಒಂದು ತನ್ನ ತಿಂದಿವಿ.
ಹಾ ಹ್ಞೂ.
ರಂಗಭೂಮಿ ಅಂತೂ ನನ್ನ ಜೀವ ರೀ.
ನಿಮ್ದು ಇನ್ನೊಂದ್ ಜನ್ಮ ಇದ್ರು ಇದ ರಂಗಭೂಮಿ,
ಇದೇ ರಂಗಭೂಮಿ ಒಳಗನ ಹುಟ್ಟು ಬರ್ಬೇಕು.
ಇದ ರಂಗಭೂಮಿ.
ಹಾ,
ಯಾಕಂದ್ರೆ ಬಹಳ ಜನ ಕಲಾವಿದ್ರು ಹೇಳ್ತಾರ, ಅಣ್ಣ ಇಲ್ಲಿ ಬಹಳ ಕಷ್ಟ ಐತಿ, ತ್ರಾಸ ಐತಿ ಅಂತ.
ಕಷ್ಟ ಕಷ್ಟ ಐತ್ರಿ ಸರ್. ಕಷ್ಟ ಇದ್ದವ್ರಿಗೆ ಕಷ್ಟ ಮಾಡ್ಕೊಂಡ್ರೆ ಕಷ್ಟ ಆಗತ್ರಿ.
ಕಷ್ಟ ಮಾಡ್ಕೊಂಡ್ರೆ ಕಷ್ಟ ಆಗತ್ತ.
ಅದ್ರಲ್ಲೇ ಹಾ, ಇಲ್ಲಾಂದ್ರೆ ಇಲ್ಲ ರೀ. ಅದ್ರಲ್ಲೇ ಒಂದು ದುಡ್ಡು ದುಡ್ಡು ಕೂಡ್ಸಿ ನಾವ್ ಏನಾದ್ರು ಒಂದು ಮಾಡ್ಕೋಬಹುದಲ್ಲ ರೀ.
ಹಾ, ಯಾಕಂದ್ರೆ ಹೊರಗಡೆ ಹೋದಾಗ ಒಂದು ದಿನಕ್ಕ ಬಹಳ ಅಂದ್ರ 300 ರೂಪಾಯಿ ಕೊಡ್ತಾರ ಸಂಬಳ, ಬರೀ 400 ರೂಪಾಯಿ ಕೊಡ್ತಾರ. ಒಬ್ಬ ಇವತ್ತು ಕಲಾವಿದೆ ಹೋಗ್ತಾರ ಅಂತಂದ್ರೆ 7,000 ರಿಂದ 8,000 ರೂಪಾಯಿ ಪೇಮೆಂಟ್ ಐತಿ. ಅಮೇಚೂರ್ನಲ್ಲಿ 7-8 ಸಾವಿರ ರೂಪಾಯಿ ಪೇಮೆಂಟ್ ಐತಿ.
ಆಯ್ತ್ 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 ಆಯ್ತ್.
ಹೌದ್ರಾ? ಒಂದು ತಿಂಗಳಿಗೆ ಎಷ್ಟು ಬೇಡ, ಬರೀ 10 ನಾಟಕ ಆಡಿದ್ರು 70,000 ರೂಪಾಯಿ ದುಡಿತಾರ ಅವರು.
ಹೌದೌದ್ರಿ,
ಬಹುತೇಕ ಖರ್ಚು ಕಡಿಮೆ ಐತಿ. ಉಳಿಸ್ಕೊಂಡು ಬದುಕು ಮಾಡಕ್ ಅವ್ರಿಗೆ ಬಂದಿಲ್ಲ ಅಂತೀರ?
ಹೌದ್ರಿ. ಬದುಕು ಮಾಡಕ್ ಅವ್ರಿಗೆ ಬರ್ಲಿಲ್ಲ ಅಂತಂದ್ರೆ ರಂಗಭೂಮಿ ಇದು ಅನ್ನೋದಿಲ್ರಿ ಸರ.
ಹಾ
ಹೌದಿಲ್ರಿ? ಈಗ ನಾವು ರಂಗಭೂಮಿ ಒಳಗನೆ ದುಡ್ದು ರಂಗಭೂಮಿಯಲ್ಲಿ ಮಾಡ್ಕೊಂಡಿವಲ್ರಿ ಸರ ಎಲ್ಲ.
ಹಾ
ಹೌದು ಅಲ್ಲ, ಇವತ್ತು ರಂಗಭೂಮಿ ವತಿಯಿಂದ ನಮಗೊಂದು ತುತ್ತು ಅನ್ನಕ್ಕೂ ಕೊರತೆ ಇಲ್ಲ.
ಹಾ
ಮತ್ತೆ ನಮಗೆ ಬೇರೆ ಉದ್ಯೋಗ ಯಾವ್ದೂ ಬರಲ್ಲ ರೀ.
ಹಾ
ರಂಗಭೂಮಿ ಬಿಟ್ರೆ ಏನ್ ಮಾಡ್ತೀವಿ ಹೇಳ್ರಿ ನಾವು?
ಹಾ
ನಾಟಕ ಇಲ್ಲ ಅಂತಂದ್ರೆ ಬಂದ್ ಮನ್ಯಾಗ ಕುಂತ್ ಬಿಡ್ತಾರ ಇವ್ರು.
ಹಾ ಹಾ
ನಮಗಂತೂ ಫೀಲ್ಡ್ ಮುಗೀತು, ಇನ್ನೇನ್ ಮಾಡಕ್ ಸಾಧ್ಯ ಹೇಳ್ರಿ? ಇದ್ದಿದ್ದನ್ನ ಹೆಪ್ಪು ಕಾದಿಟ್ಕೋಬೇಕು ಅಂತ ನಾನು.
ಹಾ ಹಾ.
ಹೌದಿಲ್ರಿ?
ಅಂದ್ರ ಅಮ್ಮ ಅವ್ರು ಹೇಳ್ತಾರೆ, ವೃತ್ತಿ ರಂಗಭೂಮಿನೇ ಆಗಲಿ, ಹವ್ಯಾಸಿ ರಂಗಭೂಮಿನೇ ಆಗಲಿ, ಟ್ರೂಪ್ ರಂಗಭೂಮಿನೇ ಆಗಲಿ, ಕಲಾವಿದರಿಗೆ ಯಾವುದೇ ರೀತಿಯ ಕೊರತೆ ಇಲ್ಲ. ದೊಡ್ಡ ಮಟ್ಟದ ಸಂಬಳ ಐತಿ. ಬಂದಿರತಕ್ಕಂಥ ದುಡ್ಡನ್ನ ಹೆಂಗ್ ಇಟ್ಕೋಬೇಕು ಅನ್ನೋದನ್ನ ನಮ್ಮ ಕಲಾವಿದರು ಕಲಿತಿಲ್ಲ. ದುಡ್ಡನ್ನ ಕಾಯ್ದಿಟ್ಕೋಬೇಕು ಅನ್ನುವಂಥದ್ದೊಂದು ಬುದ್ಧಿ, ಆ ಒಂದು ವಿವೇಕ ನಮ್ಮ ಕಲಾವಿದರಲ್ಲಿ ಇಲ್ಲ. ಇರ್ತಕ್ಕಂಥ ದುಡ್ಡನ್ನ ಕಾಯ್ದಿಟ್ಕೊಂಡು ಮುಪ್ಪಾವಸ್ಥೆಗೆ ಅದನ್ನೇ ಮಾಡ್ಕೊಳ್ಳೋಕೆ ಸಾಕಷ್ಟು ಐತಿ. ಇದು ಒಂದೇ ಜನ್ಮ ಅಲ್ಲ, ಮುಂದಿನ ಜನ್ಮ ಜನ್ಮ ಜನ್ಮಾಂತರದವರೆಗೂ ನಾನು ರಂಗಭೂಮಿ ಕಲಾವಿದೆಯಾಗಿ ಮುಂದುವರಿತೇನಂತಾರ. ಉದಯೋನ್ಮುಖ ಕಲಾವಿದರಲ್ಲಿ ಒಂದು ವಿನಂತಿ ಮಾಡ್ತೀವಿ, ಈ ರಾತ್ರಿ ರೊಕ್ಕ ಖಾತ್ರಿ ಇಲ್ಲ ಅಂತಾರ. ಇಲ್ಲಿ ಏನಾಗುತ್ತೆ, ಒಂದು ನಾಟಕ ಆಗ್ಬೋದು, ಒಂದು ಸಿನಿಮಾದವರಾಗ್ಬೋದು, ಒಂದು ವಾದ್ಯಗೋಷ್ಠಿಯವ್ರು, ಒಂದು ಬ್ಯಾಜೋ ಕಂಪ್ನಿ ಅವರಾಗ್ಬೋದು, ಯಾವುದೇ ಕಲಾವಿದರಾಗಲಿ ದುಡ್ಡು ಹರಿದು ಬರುತ್ತ, ನಳದಾಗಿಂದ ಕೆನಾಲ್ದಾಗಿಂದ ಹರಿದು ಬಂದಂಗ ಸಾಕಷ್ಟು ದುಡ್ಡು ಬರುತ್ತ. ಆ ದುಡ್ಡನ್ನ ಕಾಯ್ದಿಟ್ಕೊಳ್ಳಿ ಮೊದಲನೇದಾಗಿ. ಮತ್ತು ಮೊದಲನೇದಾಗಿ ನಿಮ್ಗಿರ್ತಕ್ಕಂಥ ಅದೇನು ಪ್ರಾಮಾಣಿಕವಾಗಿ ಭಕ್ತಿಯಿಂದ ಸರಾಯಿ ಕುಡಿತಿರಲ್ಲ ಅದನ್ನು ಬಿಡ್ರಿ. ಜೊತೆಗೆ ಜೂಜ್ ಆಡೋದು ಆಡ್ತಿರಲ್ಲ ಅದನ್ನು ಬಿಡ್ರಿ. ಇವು ಎರಡನ್ನ ಬಿಟ್ರ ಕುಡಿತಾನ ಅಂತಂದ್ರ ಬಾಳ ಅಂತಂದ್ರ ಎಷ್ಟಪ್ಪ ಅಂತಂದ್ರ ಒಂದಿನಕ್ಕೆ 100 ಕುಡ್ದಾನ 200 ಕುಡ್ದಾನ ನಿಸೆ ಹತ್ತಾರ ಮಲ್ಕೋತಾನ. ಜೂಜಾಟಕ್ಕೆ ಸಾಕಷ್ಟು ಕಳ್ಕೊಳ್ತಾ ಇದ್ದಾರೆ. ಸೊ ಮೊಟ್ಟ ಮೊದಲನೇದಾಗಿ ಅದನ್ನು ಬಿಡ್ರಿ, ಮಕ್ಕಳಿಗೆ ಒಂದು ಭವಿಷ್ಯ ಕಟ್ಟಿಕೊಡುವಂತ ವಿಚಾರ ಮಾಡ್ರಿ ಅಂತ ತಾಯಿ ನಂದಕ್ಕ ಅವ್ರು ಹೇಳ್ತಾರೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಒಂದು ಅನುಭವದ ಪ್ರಕಾರ ರಂಗಭೂಮಿ ಕಲಾವಿದರಿಗೆ ಏನು ತೊಂದರೆಗಳದವು?
ನಿಜವಾಗಿ ಹೇಳ್ಬೇಕಂದ್ರೆ ತೊಂದರೆ ಅನ್ನೋದೇ ಇಲ್ಲ ಸರ್.
ಹಾ
ಯಾಕೆ ಕೇಳ್ರಿ, ಆಗಿನ ಕಾಲದ 5 ತಿಂಗಳ ಸಂಬಳನ ಈಗ ಒಂದೇ ದಿನ ತಗೊಂತೀವಿ.
ಹಾ ಹಾ ಹಾ
ಹೌದ್ರೆ? ನೀವು ಹೇಳಿದ್ರಿ ರಾತ್ರಿ ರೊಕ್ಕ ಖಾತ್ರಿ ಇಲ್ಲ ಅಂತ.
ಹಾ
ಇಲ್ಲ ಸರ್, ಖಾತ್ರಿ ಇದೆ.
ಹಾ
ಈ ಚಟಕ್ಕೆ ವ್ಯಸನ ಆಗದ ವ್ಯಕ್ತಿಗಳಿಗೆ ಖಾತ್ರಿ ಇದೆ.
ಹಾ ಹಾ
ಚಟಕ್ಕೆ ಬಿದ್ದವ್ರು ಆಗಲೇ ನಮ್ಮೆಲ್ಲ ಹೋಗ್ಬಿಟ್ಟಾರ್ರಿ ಸರ್.
ಹೌದಲ್ಲ?
ಆದ್ರೆ ನಾವು ದುಡ್ಡು ಜೀವನ ಮಾಡ್ತೀವಿ.
ಹಾ
ರಂಗಭೂಮಿಯೇ ನಮ್ಮ ಉಸಿರು ಅಂತ ತಿಳ್ಕೊಂಡಾರ ನಾವು.
ಹಾ
ಶಾರದಾಂಬೆ ನಮ್ಮನ್ನು ಕೈ ಬಿಟ್ಟಿಲ್ಲ, ಎಲ್ಲಾ ರೀತಿಯಿಂದ ಸುಖವಾಗಿಟ್ಟಾರ.
ಹಾ ಹಾ ನೋಡಿ, ಇಷ್ಟು 45 ನಾವು ವರ್ಷದಿಂದ 78
43 ವರ್ಷ ಐತ್ರಿ ಸರ್ ಇದು.
43 ವರ್ಷದಿಂದ ಇಲ್ಲೇ ಬಂದು ಬದುಕನ್ನು ಕಟ್ಕೊಂಡಿದೀವಿ. ರಂಗಭೂಮಿನಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, ಕಷ್ಟ ಅನ್ನೋದೇ ಇಲ್ಲ. ಮೊಟ್ಟ ಮೊದಲು ಚಟಗಳನ್ನ ಹಿಡಿತದಲ್ಲಿ ಇಟ್ಕೋಬೇಕು. ಚಟಗಳನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರೋನಿಗೆ ಕಷ್ಟ ಇಲ್ಲ ಅಂತ ಗುರುಗಳು ಹೇಳ್ತಾರೆ.
ಶಾರದಾಂಬೆ ಎಂದೂ ಕೈ ಬಿಡಲ್ರಿ ಸರ್.
ಹಾ ಅಮ್ಮ, ಈಗ ಎಷ್ಟು ವರ್ಷ ಆಯ್ತಾ ನೀವು ಫೀಲ್ಡಿಗೆ ಬಂದು?
ನಾ 13 ವರ್ಷದಕ್ಕಿದ್ದಾಗೆ ಬಂದಿದ್ದೆ ರೀ ಫೀಲ್ಡಿಗೆ.
ಹಾ
ಈಗ ನಾನು 30 ನಡೀತಾವ್ರಿ ಏಜ್.
ಹ್ಞೂ, ಮಕ್ಳು ಎಷ್ಟು ಜನ ಅದಾರಮ್ಮ?
ಮಕ್ಳು ಇಬ್ರು ಅದಾರ್ರಿ.
ಇಬ್ರು ಅದಾರ. ಏನದಾರ? ಏನೇನು ಊಟ ಎಟ್ಟು ಓದ್ತಾರ?
ಏನ ಇಲ್ರಿ, ಇನ್ನೂ ಓದಾತಾರ ಸಣ್ಣ
ಓದಕತ್ತಾರ, ಸಣ್ಣವ್ರು ಅದಾರ,
ಸಣ್ಣ ಸಣ್ಣ
ಸಣ್ಣವ್ರು
ಸಣ್ಣ.
KSS ವರ್ಷದವ್ರು ಅದಾರ.
ಮಗಳು 10 ವರ್ಷದಕ್ಕೆ ಅದಾಳ್ರಿ, ಮಗ 9 ವರ್ಷ ಅದ.
ಹಾ ಅಲ್ಲ, ಮಗಳಿಗೆ 10 ವರ್ಷ ಅಂದ್ರೆ ಸಣ್ಣಕ್ಕೆ ಅಲ್ಲ ಅನ್ನಂಗ ಆತಲ್ಲ. ಯಾಕಂದ್ರ 10 ವರ್ಷಕ್ಕೆ ನೀವು ಸ್ಕ್ರೀನ್ ಹಿಂದೆ ಡ್ಯಾನ್ಸ್ ಮಾಡಿರಲ್ಲ.
ಹಂಗೇನಿಲ್ರಿ, ಓದ್ಸಾತಾರ.
ಓದ್ಸಾಕತ್ತಾರ. ಏನ್ ಮಾಡ್ತಾರೆ ಯಜಮಾನ್ರು?
ಅವರು ನಾಟಕ ಕಂಪ್ನಿಯೊಳಗೆ ಇರ್ತಾರ.
ನಾಟಕದ ಕಂಪ್ನಿ ಒಳಗೆ.
ಸತ್ಯಭಾಮ ಅಲ್ಲ, ಸತ್ಯಭಾಮ ಅವ್ರ ಜೊತೆ ರೀ.
ಸತ್ಯಭಾಮ.
ಅವರು ಫಿಲ್ಮ್ ಆಕ್ಟರ್ ಆದ್ರು.
ಹೌದ್ರಿ.
ಹಾ, ಫಿಲ್ಮ್ ಆಕ್ಟರ್ ನರಸಿಂಹರಾಜ್ ಅವ್ರ ಜೊತೆ.
ನರಸಿಂಹರಾಜ್ ಅವ್ರ ಜೊತೆ ಮಾಡೀನ್ರಿ. ಬದುಕು ಬಂಗಾರ ನಾಟಕದ ನರಸಿಂಹರಾಜ್ ಅವ್ರ ಜೊತೆ ಮಾಡೀನ್ರಿ.
ಹ್ಞೂನ್ರಿ.
ಮತ್ತೆ ಸುಂದರ್ ಕಿಡ್ ನರ್ಸರಿ, MS Umesh, ಆಶಾಲತ ಅಂದ್ರೆ ಕರೆಸ್ತಿದ್ರಿ ಅವ್ರನ್ನ ಗೆಸ್ಟ್ ಆಗಿ.
ನಿಮ್ ಜೊತೆ Sundara MS Umesh. ಹ್ಞೂನ್ರಿ. ಅವರೆಲ್ಲ ನಾಟಕದ ಕಂಪ್ನಿನಲ್ಲೇ ಇದ್ರು, ಕರೆಸ್ತಿದ್ರು, ಗೆಸ್ಟ್ ಆಗಿ ಕರೆಸ್ತಿದ್ರು. ಹೌದಾ? ಆಮೇಲೆ ದುರ್ಗಾದಾಸು, ಯಲವಾಳ ಸಿದ್ದಯ್ಯನವ್ರು ನೋಡಿ ಎಲ್ಲರ ಜೊತೆನಲ್ಲೂ ಮಾಡಿದ್ರು.
ಎಲ್ಲರ ಜೊತೆ ಮಾಡೀನ್ರಿ. ಹಾ, ಮತ್ತೆ ವಿಕ್ರಮರಾಜ ನಾಟಕಕ್ಕೆ ಅವ್ರದ್ದೆಲ್ಲಾ ಪಾತ್ರ ಇರ್ತಿತ್ರಿ.
ಹ್ಞೂನ್ರಿ.
ದುರ್ಗಾದಾಸರದು, ಎಲ್ಲೇಶ್ ಅವ್ರದ್ದು ಎಲ್ಲರದು ಪಾತ್ರ ಇರ್ತಿತ್ತಲ್ರಿ.
ನೀವು ಇಷ್ಟಪಟ್ಟು ಆಡ್ತಕ್ಕಂಥ ನಾಟಕ ಯಾವುದು?
ಅವಾಗ ನಾ ಅಂತೂ ಸಣ್ಣವಳಿದ್ದಾಗಂತೂ ಅವೆಲ್ಲ ಹೆಸರಾಗಿ ಹೋಗ್ಬಿಡ್ರಿ ನಾನು ಪಾತ್ರದ್ದು.
ಹ್ಞೂ
ಗುಡಿ ಇದು ಹುಬ್ಳಿಯಲ್ಲಿ ಇತ್ರಿ ಅದು ಕಂಪ್ನಿ ಅವ್ರದ್ದು.
ಹ್ಞೂನ್ರಿ
ಅವಾಗ ನಾ 3ನೇ ಕ್ಲಾಸ್ ಇದ್ದೆ ರೀ, ನಾ ಪಾತ್ರ ಮಾಡೋ ಮುಂದೆ.
ಹ್ಞೂನ್ರಿ ಹ್ಞೂನ್ರಿ
ಆಮೇಲೆ ನೀನು ಸಾವ್ಕಾರನಾಗ ಲಂಬಾಣಿದ್ರಿ, ನನಗೆ ಇಷ್ಟವಾದ ಪಾತ್ರ
ಹ್ಞೂನ್ರಿ. ಅದೊಂದು ಭಾಷೆ, ಲಂಬಾಣಿ ಭಾಷೆ ಅಂದ್ರ ಅದೇನೋ
ಇದು 1978ರಲ್ಲಿ ಮಾಡಿದ್ದು.
ಮಾಡಿದ್ರಿ ಇದು.
ಅದು ಲಂಬಾಣಿ ಭಾಷೆಯಿಂದಲೇ ಸಾಕಷ್ಟು ಖ್ಯಾತಿ ಪಡೆದವರು ಅಂದ್ರ ಗುಡೂರು ಮಮತಕ್ಕ.
ಹಾ,
ಹೌದ್ರಿ.
ಯಾಕಂದ್ರೆ ಒಂದ್ ಯಾವ್ದೋ ಒಂದು ನಾಟಕ ಜವರಿಗೆ ರಾಜಣ್ಣವ್ರ ಕಂಪ್ನಿನಲ್ಲಿ ಮಾಡ್ತಿದ್ರು,
ಸಭೆ ಅಂಗಡಿ ಸಂಘವ್ರು
ಇದು ಸಂಗಮ
ಸರಿ ಸಂಘ. ಯಾಕ ಆ ಒಂದು ಶೈಲಿ ಅದ್ಭುತವಾಗಿದ್ದು.
ಶೈಲಿ.
ಆ ಲಂಬಾಣಿ ಶೈಲಿನಲ್ಲಿ ಒಂದು ಡೈಲಾಗ್ ಯಾವ್ದಾರ ನೆನಪದವ?
ಏನಪ್ಪ ಗೌಡ.
ಹೆಮ್ಮೋ ಹ್ಯಾಕ್ ಆಟ ಆಡ್ತಿದ್ದೆ ತಾಯಿ, ಹಿಂದಿಲ್ಲ ನಾಳೆ ಗಂಡನ್ ಮಾಡ್ಕೊಳ್ಳೋ ವಯಸ್ಸಿಗೆ ಬಂದಿದಿ, ಸುಮ್ಕಿರವ ತಾಯಿ, ಇಷ್ಟ ಅದು.
ಗುರುಗಳ ಭಕ್ತಿ ಪ್ರಧಾನ ನಾಟಕದ ಡೈಲಾಗ್ಗಳನ್ನ ಯಾವ ನೆನಪದ ನಿಮಗೆ? ಭಕ್ತಿ ಭಕ್ತಿ
ಭಕ್ತಿ ಪ್ರಧಾನ ಆಡ್ತಕ್ಕಂಥ ನಾಟಕ ಅಂದ್ರೆ ರೇಣುಕಾ ಯಲ್ಲಮ್ಮ ಒಂದ್ರಿ, ಆಮೇಲೆ ಹೇಮರೆಡ್ಡಿ ಮಲ್ಲಮ್ಮ.
ಹ್ಞೂ. ಹೇಮರೆಡ್ಡಿ ಮಲ್ಲಮ್ಮ.
ಇದು ಹರಿ
ರೇಣುಕಾ ಯಲ್ಲಮ್ಮದಲ್ಲಿ ಪರಶುರಾಮನ ಪಾತ್ರದ ಡೈಲಾಗ್ ಯಾವ ನೆನಪದವ ಅಥವಾ ಜಮದಗ್ನಿ ಪಾತ್ರದ ನೆನಪದವ?
ಅದನ್ನು ಮಾಡಿದ್ದೀನಿ ಸರ್, ಅದನ್ನು ಮಾಡಿದ್ದೀನಿ.
ಹಾ, ಹ್ಞೂ, ಹಾ ಹೇಳ್ರಲ್ಲ.
ಅದು ಪರಶುರಾಮ್ ಡೈಲಾಗ್ ಹೇಳ, ಪರಶುರಾಮ್ ಡೈಲಾಗ್ ನೋಡಿದ್ದೀನಿ. ನಾನಿಂದಿದನ್ನೇನೋ ನೋಡುತ್ತಿರುವೆನು,
ಮೈಕ್ ಕೊಡ್ತಾರೆ.
ಹಾ ಹಾ, ಇಲ್ಲ, ಕೈ ಹಿಡ್ಕೊಂಡು ಹೇಳ್ರಿ, ಹಿಂಗ್ ಹಿಡ್ಕೊಂಡು ಹೇಳ್ರಿ, ಹಿಂಗ್ ಹಿಡ್ಕೊಂಡು ಹೇಳ್ರಿ, ಹೇಳ್ರಿ.
ನಾನಿಂದಿದನ್ನೇನು ನೋಡುತ್ತಿರುವೆನು? ಹೋಮ ಧೂಮ ಧೂಪದ ವಾಸನೆ ಬದಲು ಸಾಧು ಮೃಗಗಳ ಹೆಣಗಳ ವಾಸನೆ, ಷಡ್ರೂಪಿಗಳು ಪುಷ್ಪಲ ಭರಿತವಾದ ವನಲತೆಗಳೆಂದು ಬರಲಾಗಿ ಕೊರಗುತ್ತಲಿವೆ. ಯಾವ ಮಹರ್ಷಿಯವರ ಆಜ್ಞೆಯಲ್ಲಿ ಸೋಮ ಸೂರ್ಯನ ಉದಯಸ್ಥರಾಗುವುದಿಲ್ಲ ಅಂಥ ಸಾರ್ವಭೌಮನ ಆಶ್ರಮಕ್ಕೆ ಇಂಥ ದುರ್ಗತಿ ಯಾರಿಂದ? ಯಾರಿಂದ?
ಅವ ನೀವ್ ಯಾವ ಡೈಲಾಗ್ ಹೇಳ್ತೀರಿ?
ನಾವ್ರಿ
ನಾ ಹೇಳಿದ್ನಲ್ರಿ ಅವ್ರು.
ನಾವ್ ಇದರಿ ಹಾಡು ನನಗೆ ಬಹಳ ಇಷ್ಟ.
ಸಿಂಗರ? ಸರಿ, ಒಂದ್ ಹಾಡು ಯಾವ್ದು ಹಾಡ್ತೀರ ನೋಡೋಣ.
ಮಲ್ಲಮ್ಮ ನಾಟಕದ.
ಆಯ್ತಾ, ಮಲ್ಲಮ್ಮ ನಾಟಕದ ಒಂದ್ ಹಾಡಿ.
ಹೃದಯವಿತೆ ನಾತಾಳೆ ಮಮ ಜನನಿ, ಹೃದಯವಿತೆ ನಾತಾಳೆ ಮಮ ಜನನಿ, ಸದಾ ಪ್ರೇಮ ಸದನಿ ಕರುಣಿ, ಸದಾ ಪ್ರೇಮ ಸದನಿ ಕರುಣಿ, ಸದಾ ಪ್ರೇಮ ಸದನಿ ಕರುಣಿ, ಸದಾ ಪ್ರೇಮ ಸದನಿ ಕರುಣಿ, ಮೋಹಮಣಿ ಮಮ ಜನನಿ, ಮೋಹಮಣಿ ಮಮ ಜನನಿ, ಹೃದಯವಿತೆ ನಾತಾಳೆ ಮಮ ಜನನಿ, ಹೃದಯವಿತೆ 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 ನಾತಾಳೆ.
ಆ ಭಾಗ ಇಲ್ಲಿಗೆ ಎರಡನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮುಂದೆ ಭಾಗ ಮೂರನ್ನ ಮತ್ತೆ ಮುಂದುವರಿಸ್ತೀನಿ.